ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ, ಅಂದರೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ತಾವು ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಈ ಶ್ರೇಯೋಭಿವೃದ್ಧಿಗೆ, ಅಂದರೆ ಅವರ ಪುನರ್ವಸತಿ ಕಲ್ಪಿಸೋದಕ್ಕಾಗಿ ಇಲಾಖೆ ಏನು ಕ್ರಮ ತಗೋತಾ ಇದೆ ಮತ್ತು ಇಲಾಖೆ ಏನೇನು ಯೋಜನೆಗಳು ಹಾಕ್ಕೊಳ್ತಾ ಇದೆ ಮತ್ತು ಇಲಾಖೆಯಲ್ಲಿ ಯಾವ್ಯಾವ ಕಾರ್ಯಕ್ರಮಗಳು ಇಲಾಖೆ ತರ್ತಾ ಇದೆ, ಕಾರ್ಯರೂಪಕ್ಕೆ ತರ್ತಾ ಇದೆ ಮತ್ತು ಈ ಒಂದು ಇಲಾಖೆಯಲ್ಲಿ ಯಾವ್ಯಾವ ರೀತಿಯಲ್ಲಿ ಸಿಬ್ಬಂದಿಗಳ ನೇಮಕ ಮಾಡ್ಕೋತಾ ಇದೆ, ಅವೆಲ್ಲ ವಿಚಾರಗಳು ತಮಗೆಲ್ಲ ಗೊತ್ತಿದೆ. ಕೆಲವೊಂದು ಸಿಬ್ಬಂದಿಗಳ ನೇಮಕಾತಿಯಲ್ಲಿ ವಿಶೇಷ ಚೇತನರ ಗ್ರಾಮೀಣ ಅಂಗವಿಕಲರ ಬಗ್ಗೆ ಒಳ್ಳೆ ಕೆಲಸ ಮಾಡೋ ಸಲುವಾಗಿ, ಅವರಿಗೆ ಪುನರ್ವಸತಿ ಕಲ್ಪಿಸೋ ಸಲುವಾಗಿ ಇಲಾಖೆ ಒಂದು ತೀರ್ಮಾನ ತಗೊಂಡು 2007-8ನೇ ಸಾಲಿನಲ್ಲಿ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು ಅಂತೇಳಿ ಇಲಾಖೆ ನೇಮಕ ಮಾಡಿಕೊಂಡಿದ್ದು ನಮಗೆಲ್ಲ ತಿಳಿದ ವಿಷಯ. ಈ ಕಾರ್ಯಕರ್ತರಲ್ಲಿ ಕೆಲವೊಂದು ಕಾರ್ಯಕರ್ತರ ಬಗ್ಗೆ ನಾನು ಈಗಾಗಲೇ ಸುಮಾರು ವಿಡಿಯೋಗಳು ಮಾಡಿದ್ದೀನಿ. ಈ ಗೊಂದಲ ಸೃಷ್ಟಿಯಾಗಿರೋದ್ರಿಂದ ಮತ್ತು ಕಾರ್ಯಕರ್ತರು ಕೆಲವೊಬ್ಬರು ಕರ್ತವ್ಯದಲ್ಲಿ ನಿಷ್ಠೆ ಇಲ್ಲದೆ ಇರೋ ಕಾರಣ ಈ ಯೋಜನೆಗೆ ಒಂದು ಕೆಟ್ಟ ಹೆಸರು ಬರ್ತಾ ಇದೆ. ಕೆಟ್ಟ ಹೆಸರು ಬರ್ತಾ ಇದೆ ಅಂದರೆ ಯಾರು ಎಲ್ಲರೂ ದುಡಿತಾ ಇಲ್ಲ ಅನ್ನೋ ಒಂದು ಸಂದೇಶ ರವಾನೆ ಆಗ್ತಾ ಇದೆ ಮತ್ತು ಸಂದೇಶ ಚರ್ಚೆ ಆಗ್ತಾ ಇದೆ. ಆ ಉದ್ದೇಶಕ್ಕಾಗಿ ಇಲಾಖೆ ಏನು ಮಾಡ್ತು ಅಂದರೆ 2024ರಲ್ಲಿ, ಅಂದರೆ ಕಳೆದ ಜೂನಲ್ಲಿ ಏನು ಒಂದು ಯೋಜನೆ, ಒಂದು ನಿಯಮ ತಂದು ಎಲ್ಲರಿಗೂ ಬಯೋಮೆಟ್ರಿಕ್ ಏಕರೀತಿ ಹಾಜರಾತಿಯನ್ನು ನಾವು ಸಲ್ಲಿಸಬೇಕು ಅಂತಕ್ಕಂಥ ನಿಯಮ ತಂತು. ಈ ಏಕರೀತಿ ಹಾಜರಾತಿ ಯಾಕೆ ತಂತು ಅಂದರೆ, ಕೆಲವೊಂದು ಕಡೆ ಹಾಜರಾತಿಗಳು VRWಗಳು ಮತ್ತು MRWಗಳು ಆಲ್ಮೋಸ್ಟ್ ಪ್ರತಿಶತ VRWಗಳು, ಅಂದರೆ ಕೆಲಸದಲ್ಲಿ ಬೇಜವಾಬ್ದಾರಿ ತಗೋತಕ್ಕಂಥ VRW ಬಗ್ಗೆ ಹೇಳ್ತೀನಿ, ಎಲ್ಲ VRW ಬಗ್ಗೆ ಹೇಳ್ತಾ ಇಲ್ಲ. ಅಂಥ VRW ಏನು ಮಾಡ್ತಾಯಿದ್ರು, ನಕಲಿ ಅಂದರೆ ದಿನಾಂಕವನ್ನು ನಮೂದು ಮಾಡಲಾರ್ದೆ, ಬರೀಲಾರ್ದೆ ಬ್ಲ್ಯಾಂಕ್ ಒಂದು ಹಾಜರಾತಿ ಪತ್ರಗಳ ಮೇಲೆ PDOಗಳು ಸಹಿ ತಗೊಳ್ತಾ ಇದ್ದರು ಅನ್ನೋ ಆರೋಪಗಳು ಇದ್ದವು. ಮತ್ತು ಅಂಥ PDOಗಳು ಸಹಿ ಸೀಲು ಸಹಿತ ಹೊಡೆದುಕೊಂಡು ಆಮೇಲೆ ನಕಲಿ ಸಹಿ ಮಾಡ್ತಿದ್ರು ಅನ್ನೋ ಆರೋಪಗಳು ಹಿಂದೆ ಕೇಳ್ತಾ ಇದ್ವಿ. ಅವೆಲ್ಲ ತಡೆಗಟ್ಟಿ ಅವೆಲ್ಲನೂ ಹೋಗಲಾಡಿಸಿ ಏಕರೀತಿ ಹಾಜರಾತಿಯನ್ನು, ಅದಕ್ಕೆ ಕೆಲವೊಂದು VRWಗಳು, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಒಮ್ಮೆ 3-3 ತಿಂಗಳದು, 4-4 ತಿಂಗಳದ ಹಾಜರಾತಿ ಒಂದೇ ಪತ್ರದಲ್ಲಿ ತರ್ತಾ ಇರೋ ವಿಚಾರ ನಾವು ಕಂಡಿದ್ದೆವು ಮತ್ತು ನಾವು ಈ ಹಿಂದೆ ನಾವು ಅದನ್ನು ಗಮನಿಸಿದೆವು. ಅದರ ಚರ್ಚೆ ಆಗುವ ವಿಚಾರ. ಆದರೆ ಈಗ ಇಲಾಖೆ ಏಕರೂಪ ಹಾಜರಾತಿಯನ್ನು ತರಬೇಕು ಅಂತ ಉದ್ದೇಶದಿಂದ ಕಳೆದ ಜೂನ್ನಲ್ಲಿ ಒಂದು ಪತ್ರ ಬರೆದು, ಪಂಚಾಯತ್ ರಾಜ್ ಇಲಾಖೆಗೆ ಒಂದು ಪತ್ರ ಬರೆದು ಅದನ್ನು ಮುಂದೆ ಜುಲೈದಲ್ಲಿ 1ನೇ ಜುಲೈ 2024ರಿಂದ ಕಡ್ಡಾಯವಾಗಿ ಈ ಹಾಜರಾತಿ ಅಂದ್ರೆ ಬಯೋಮೆಟ್ರಿಕ್ ಹಾಜರಾತಿ ಸಲ್ಲಿಸಬೇಕು ಅಂತಕ್ಕಂಥ ವಿಚಾರ ಇಲಾಖೆ ಕಾರ್ಯರೂಪಕ್ಕೆ ತಂತು. ಅಲ್ಲಿಂದ ಪ್ರಾರಂಭವಾದ ಈ ಬಯೋಮೆಟ್ರಿಕ್ ಹಾಜರಾತಿ ಬಗ್ಗೆ ಹಲವಾರು ಗೊಂದಲಗಳು, ಹಲವಾರು ವಿಚಾರಗಳು ಮತ್ತು ಈ ಒಂದು ಈ ಇಲಾಖೆಯ ಈ ಪತ್ರದಲ್ಲಿ ಅನೇಕ ಅಂಶಗಳನ್ನು ಅಳವಡಿಸಿ ಆ ಒಂದು ಆದೇಶವನ್ನು ಮತ್ತು ಆ ಒಂದು ನಿಯಮವನ್ನು ತಂತು. ಆ ವಿಷಯಗಳ ಅಂಶಗಳನ್ನು ನೋಡಿದಾಗ ದೈನಂದಿನ ಹಾಜರಾತಿಯನ್ನು ಬೆಳಿಗ್ಗೆ 10 ಗಂಟೆಯಿಂದ 10:30ರೊಳಗಾಗಿ ಚೆಕ್ ಇನ್ ಆಗಬೇಕು. ಜೊತೆಗೆ 5 ಗಂಟೆಯ ನಂತರ ಚೆಕ್ಔಟ್ ಮಾಡುವುದು, ಇದೊಂದು ನಿಯಮ ಇತ್ತು. ಜೊತೆಗೆ ಹಾಜರಾತಿ ತಂತ್ರಾಂಶದಲ್ಲಿ ಒಂದು ಬಾರಿ ಚೆಕ್ ಇನ್ ಮಾಡಿ ನಂತರ ಚೆಕ್ಔಟ್ ಮಾಡದೇ ಇದ್ದರೆ ಆ ಹಾಜರಾತಿಯನ್ನು ಪರಿಗಣಿಸ್ತಾ ಇಲ್ಲ, ಅಂದರೆ ಗೈರು ಹಾಜರಿ ಅಂತೇಳಿ ಪರಿಗಣಿಸ್ತಕ್ಕಂಥ ಒಂದು ನಿಯಮ ಇದೆ. ಜೊತೆಗೆ ದಿನಚರಿ ವಹಿಗಳು ಮತ್ತು ನಮೂದಿಸುವುದು ಮತ್ತು ಹಾಗೂ PDO ಅವರಿಂದ MRW ದೂರವಾಣಿ ಮೂಲಕ ಏನಾದರೂ ಎಲ್ಲಿಯಾದರೂ ಹೊರಗೆ ಹೋದರೆ, ಶಿಬಿರಗಳಿಗೆ ತರಬೇತಿಗೆ ಹೋದರೆ MRW ಗಮನಕ್ಕೆ ತರಬೇಕು ಮತ್ತು ಅವರಿಗೆ ತಿಳಿಸಿ ಪಡೆದು ಅನುಮತಿ ಪಡೆದು ನೇರವಾಗಿ ಕಾರ್ಯಕ್ರಮಗಳಿಗೆ ಭಾಗವಹಿಸುವುದಾಗಿ ಇದೊಂದು ನಿಯಮ ಮಾಡಿದರು. ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಿಗೆ ನಿಯಮಾನುಸಾರ ಮಾಸಿಕವಾಗಿ ಒಂದು ರಜೆಯನ್ನು ಘೋಷಣೆ ಮಾಡಿತ್ತು. ಅಂದ್ರೆ ವಾರ್ಷಿಕ 12 ರಜೆಗಳಿತ್ತು. ಆಮೇಲೆ ಪಡೆಯಲು ಇಚ್ಛಿಸಿದರೆ, ಅಂದರೆ ಒಂದು ಇನ್ ಕೇಸ್ ಅದು ಲೀವ್ ತೊಗೋಬೇಕಾದ್ರೆ MRW ಗಮನಕ್ಕೆ ತಂದು ಮತ್ತು PDO ಅಧಿಕಾರಿಗಳಿಗೆ ಅನುಮತಿ ಪಡೆದು ಹಾಜರಾತಿಯನ್ನು ತಪ್ಪದೆ CL ಎಂದು ನಮೂದಿಸಬಹುದು. ಹೀಗೆ ಮತ್ತು ಈ ಒಂದು ದಿನಾಂಕ 1ರಿಂದ 30 ಮತ್ತು 31ರವರೆಗೆ ಪ್ರಿಂಟ್ ತೆಗೆದು PDO ಅಲ್ಲಿ ಬಯೋಮೆಟ್ರಿಕ್ದಲ್ಲಿ ಪ್ರಿಂಟ್ ತೆಗೆದು PDO ಅವರ ಕಡೆಯಿಂದ ಅಧಿಕಾರಿಯನ್ನು ಸಹಿ ಪಡೆದು ನಂತರ ತಾಲೂಕಿನ MRW ಸಲ್ಲಿಸಿ ಅವರಿಂದ ಪರಿಶೀಲಿಸಿ ಅನುಮೋದನೆ ಪಡೆಯುವುದು, ಹೀಗೆ ನಿಯಮ. ಆಮೇಲೆ ಪ್ರತಿ ತಿಂಗಳ 5ನೇ ತಾರೀಕಿನ ಒಳಗಾಗಿ ತಪ್ಪದೇ ಹಾಜರಾತಿ ನಮೂನೆಯನ್ನು, ಈ ಹಾಜರಾತಿ ಪ್ರತಿ, ಚಲನವಲನ ವಹಿ ನೋಡಿ, ಚಲನವಲನ ವಹಿ, ದಿನಚರಿ, ಮಾಸಿಕ ಪ್ರತಿ, ವರದಿ ಪ್ರತಿಯನ್ನು ಸಲ್ಲಿಸುವುದು ತಪ್ಪಿದಲ್ಲಿ ಪುನರ್ವಸತಿ ಕಾರ್ಯಕರ್ತರೇ ಜವಾಬ್ದಾರಿ. ನೋಡಿ, ದಿನಚರಿ ಸಹಿತ, ಮಾಸಿಕ ವಹಿ, ಚಲನವಲನ ವಹಿ, ಇವೆಲ್ಲ ನೋಡಿ ಎಷ್ಟು ರಿಸ್ಟ್ರಿಕ್ಷನ್.
ಈ ಹಾಜರಾತಿಯಲ್ಲಿ ತಂತ್ರದ ದೋಷ ಅಥವಾ ಸರ್ವರ್ ಸಮಸ್ಯೆ, ಅಧಿಕಾರಿಗಳ ಸರ್ಕಾರದ ಸಹಕಾರದ ಕೊರತೆ ಕಂಡುಬಂದಲ್ಲಿ PDO ಮತ್ತು EO, DDW ಹಾಗೂ ಜಿಲ್ಲಾ ಸಂಯೋಜಕರ ಗಮನಕ್ಕೆ ತಂದು ಸರಿಪಡಿಸಿಕೊಳ್ಳೋದು, ಈ ವಿಚಾರ ಇತ್ತು. ಆಮೇಲೆ ಇನ್ನೊಂದು ಬಹುಮುಖ್ಯವಾದ ವಿಷಯ ಏನಂದರೆ, 11ನೇದೇನು ಹೇಳ್ತಂದರೆ, ಕೆಲವು ಮಂದಿ ಕಾರ್ಯಕರ್ತರಿಗೆ ಹಾಜರಾತಿ ಹಾಕಲು ಬೆರಳುಗಳು ಸಮಸ್ಯೆ ಇರ್ತದೆ. ಅಂಥ ಗ್ರಾಮ ಪಂಚಾಯಿತಿ ಕಚೇರಿಗಳಲ್ಲಿ ಈ ಹಾಜರಾತಿ ವ್ಯವಸ್ಥೆಯನ್ನು ಅಳವಡಿಸದೇ ಇದ್ದಲ್ಲಿ ಅಂಥ ಕಾರ್ಯಕರ್ತರು PDO ಅಧಿಕಾರಿಗಳಿಂದ ಮತ್ತು ನಿಖರವಾದ ಕಾರಣಗಳೊಂದಿಗೆ ಪತ್ರ ಬರೆದು ಕೂಡಲೇ MRW ಮೂಲಕ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗೆ ಕಚೇರಿಗೆ ಸಲ್ಲಿಸುವಂತಿದೆ. ಈ 11ನೇ ಈ ಅಂಶದಲ್ಲ ಬೆರಳುಗಳ ಸಮಸ್ಯೆ ಇರೋದ್ರ ಬಗ್ಗೆ ಇದನ್ನೇ ಉದ್ದೇಶವಾಗಿಟ್ಟುಕೊಂಡು, ಇದನ್ನೇ ವೀಕ್ನೆಸ್ ಇಟ್ಟುಕೊಂಡು ಕೆಲವೊಂದು ಕಾರ್ಯಕರ್ತರು ಈ ಒಂದು ಹಾಜರಾತಿಯಲ್ಲಿ ಏನು ಕಳ್ಳಾಟ ಆಡ್ತಾ ಇರೋ ವಿಚಾರ ಗಮನಕ್ಕೆ ಬಂದಾಗ ನಾವು ಅದನ್ನು ವಿಡಿಯೋ ಮಾಡಿ ತಮಗೆಲ್ಲ ಗಮನಕ್ಕೆ ತಂತೀನಿ. ಇವತ್ತಿನ ದಿನ ವಿಚಾರ ಹೇಳೋದೇನೆಂದರೆ, ನಮ್ಮವರಿಗೆ ಅಂದರೆ ಈ ಕಾರ್ಯಕರ್ತರಿಗೆ, ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ, ಅದರಲ್ಲಿ ಏನು ಎರಡನೇ ಮಾತಿಲ್ಲ. ಎಲ್ಲರೂ ಅಂದ್ರೆ ಎಲ್ಲ ಕೇರಳ ನಾನು ಹೇಳೋ ವಿಚಾರ ಕೆಲವು ಮೈಗಳರಿಗೆ ಬಿಟ್ಟು ಏನು ಕೆಲಸದಲ್ಲಿ ಬೇಜವಾಬ್ದಾರಿ ತಗೊಂಡು ಕರ್ತವ್ಯದ ಪಾಲನೆ ಮಾಡದೇ ಇರತಕ್ಕಂಥ ಅಂಥ ಕಾರ್ಯಕರ್ತರು ಬಿಟ್ಟು ಈ ಒಂದು ಯೋಜನೆಯಲ್ಲಿ ಪ್ರಾಮಾಣಿಕ ಕೆಲಸ ಮಾಡ್ತಾ ಇದ್ದಾರೆ. ಇದು ಸರ್ಕಾರ ಗಮನಕ್ಕೆ ತರಬೇಕಾದಂಥದ್ದು ಎಲ್ಲ ಮುಖಂಡರ ಕೆಲಸ ಮತ್ತು ಸಂಘಟಕರ ಕೆಲಸ. ಇಲ್ಲಿ ಇದನ್ನು ಪರೋಕ್ಷವಾಗಿ ಈ ಇಂಥ ಮೈಗಳರಿಂದ ಇಡೀ ಯೋಜನೆಗೆ ಪೆಟ್ಟು ಬಿದ್ದು ಎಲ್ಲರೂ ಮೈಗಳರಿದ್ದಾರೆ, ಈ ಯೋಜನೆ ಪೂರಾ ಕೊಲ್ಯಾಪ್ಸ್ ಆಗಿದೆ, ಈ ಯೋಜನೆಯಿಂದ ಅಂಗವಿಕಲರಿಗೆ ಯಾವುದೂ ಆಗ್ತಾ ಇಲ್ಲ ಅನ್ನೋ ವಿಷಯ ಹರಿದಾಡ್ತಾ ಇದೆ. ಅದು ನಾನೆಂದೂ ಅದನ್ನು ಸಹಿಸಿಲ್ಲ. ನಾನು ಸುಮಾರು ಈ MRW ಕೆಲಸ ಮಾಡ್ತಾ ಇರೋ ಸಂದರ್ಭದಲ್ಲಿ ಯಾರಾದರೂ ಒಬ್ಬರು VRW ಬಗ್ಗೆ ಅಥವಾ ಇಂಥ ಕಾರ್ಯಕರ್ತರ ಬಗ್ಗೆ ಕೆಟ್ಟದಾಗಿ ಮಾತಾಡಿದಾಗ ನಾನು ಅದನ್ನು ವಿರೋಧಿಸಿ ಖಂಡಿಸ್ತಕ್ಕಂಥ ವ್ಯಕ್ತಿ. ಅದಕ್ಕೆ ನಮ್ಮವ್ರ ಬಗ್ಗೆ ನಾವು ಮಾತಾಡಬೇಕು, ಮೆಚ್ಚುಗೆ ವ್ಯಕ್ತಪಡಿಸ್ಬೇಕು ಅಂಥ ಒಂದು ಮನಸ್ಥಿತಿ ಇರತಕ್ಕಂಥ ನನ್ನ ಮನಸ್ಥಿತಿ, ಆವಾಗ ವಿರೋಧ ಮಾಡ್ತಕ್ಕಂಥ ಮನಸ್ಥಿತಿ. ಆದರೆ ಈ ಯೋಜನೆಯಲ್ಲಿ ಈಗೇನು ಬಯೋಮೆಟ್ರಿಕ್ ತಂದಿದೆ ಇಲಾಖೆ, ಇದನ್ನು ಕೆಲವೊಂದು ದುರುಪಯೋಗ ಮಾಡಿಕೊಂಡು ದುರ್ಬಳಕೆ ಮಾಡಿಕೊಂಡು ಇಲಾಖೆಗೆ ದಾರಿ ತಪ್ಪಿಸಿ ಇಲ್ಲಿ ದುಡಿತಕ್ಕಂಥ ಕಾರ್ಯಕರ್ತರಿಗೆ ಸಹಿತ ಕೆಟ್ಟ ಹೆಸರು ತರ್ತಕ್ಕಂಥ ವಿಚಾರ ನಾನು ಇವಾಗ ಸುಮಾರು ಸಲ ಹಂಚ್ಕೊಂಡಿನಿ. ಈ ಬಯೋಮೆಟ್ರಿಕ್ದಲ್ಲಿ ಇಲಾಖೆ ಏನು ಮಾಡಿದೆ, 2 ಸಲ ಹಾಜರಾತಿಯನ್ನು ಇಟ್ಟಿದೆ. 2 ಸಲ ಅಂದರೆ ಬೈ ಚೆಕ್ ಇನ್ ಮತ್ತು ಚೆಕ್ಔಟ್ ಈ ಎರಡೂ ಇಟ್ಟಿದ್ರಿಂದ ನಿಜವಾಗಲೂ ನಮ್ಮ ಕಾರ್ಯಕರ್ತರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಕಾರಣ ಏನಂದರೆ ಇದು ಎರಡು ಚೆಕ್ ಇನ್ ಮತ್ತು ಚೆಕ್ಔಟ್ ಎಂಥವ್ರಿಗೆ ಇಡಬೇಕು ಅಂತಂದರೆ, ನನ್ನ ಅಭಿಪ್ರಾಯದ ಪ್ರಕಾರ ಇಲಾಖೆಯಲ್ಲಿ ಯಾವುದೇ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರಿಗೆ, ಸರ್ಕಾರಿ ನೌಕರರಿಗೆ ನೋಡಿ, ಸಾವಿರಾರು ಲಕ್ಷಗಟ್ಟಲೆ ವೇತನ ತಗೋತಕ್ಕಂಥ ಕಾರ್ಯಕರ್ತರಿಗೆ ಅಥವಾ ನೌಕರಸ್ಥರಿಗೆ ಇಷ್ಟೊಂದು ರಿಸ್ಟ್ರಿಕ್ಷನ್ ಇಟ್ಟಿಲ್ಲ ಅಂತ ಅನ್ನಿಸ್ತದೆ. ನಮ್ಮವ್ರಿಗೆ ಅಷ್ಟೊಂದು ರಿಸ್ಟ್ರಿಕ್ಷನ್ ಇಟ್ಟಿದೆ ಇಲಾಖೆ.
ಕಾರಣ ಏನಂದರೆ ಇದೇ, ಯಾರೋ ಮೈಗಳ್ಳರು ಕೆಲಸ ಮಾಡದೇ ಇರೋದ್ರಿಂದ ಇಲಾಖೆಗೆ ಕೆಟ್ಟ ಹೆಸರು ಬಂದು ಕಾರ್ಯಕರ್ತರ ಮೇಲೆ ಅಪನಂಬಿಕೆ ಬಂದು ಇಂಥ ಒಂದು ತೀರ್ಮಾನಗಳು ಯಾವುದೇ ಇಲಾಖೆ ತಗೊಳ್ತಕ್ಕಂಥ ವಿಚಾರ, ಅದ್ರ ಬಗ್ಗೆ ಯಾವುದೂ ಸಮಸ್ಯೆನೇ ಬೇಡ. ಈಗ ನಾವು ದುಡಿತಾ ಇರೋರ ಬಗ್ಗೆ ಮಾತಾಡೋದಾದರೆ ಇವ್ರಿಗೆ ಸಮಸ್ಯೆ ಆಗೋದಂತೂ ಖಂಡಿತ. ದುಡಿಯೋರ ಬಗ್ಗೆನೂ ಕಾಳಜಿ ಮಾಡ್ಬೇಕಲ್ಲ. ಆ ಸಮಸ್ಯೆ ಯಾಕೆ ಆಗ್ತಾ ಇದೆ ಅಂದರೆ ಚೆಕ್ ಇನ್ 10:30ರೊಳಗಡೆ ಆಗಬೇಕು, ಚೆಕ್ಔಟ್ 5 ಗಂಟೆ ಆಗಬೇಕು. ಸರಿ, ಚೆಕ್ಔಟ್ ಆಗಬೇಕಾದ್ರೆ ಚೆಕ್ ಇನ್ ಆದಮೇಲೆ ಕಾರ್ಯಕರ್ತ, ನಮ್ಮ ಪುನರ್ವಸತಿ ಕಾರ್ಯಕರ್ತರಿಗೆ ಏನಿರ್ತದೆ, ಕ್ಷೇತ್ರ ಕಾರ್ಯ ಇರ್ತದೆ. ಅಂದರೆ ಅಲ್ಲಿ ತಾಲೂಕು ಪಂಚಾಯಿತಿಯಲ್ಲಿ ಅಥವಾ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ, ತಾಲೂಕು ಪಂಚಾಯಿತಿಯಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರಿಗೆ ಯಾರೋ ಒಂದೆಲ್ಲೋ ಅಂಗವಿಕಲರಿಗೆ ತೊಂದರೆ ಆಗಿರ್ತದೆ, UDID card ಬಗ್ಗೆ ಸಮಸ್ಯೆ ಆಗಿರ್ತದೆ. ಆ ತಾಲೂಕಿನ VRW ಅವರನ್ನು ಎಲ್ಲೋ ಕರೆದಿರ್ತಾನೆ, ಅಲ್ಲಿ ವೈದ್ಯರು ಭೇಟಿ ಆಗೋದಾಗಲಿ ಅಥವಾ ಸಮಸ್ಯೆ, ಅಂಗವಿಕಲರ ಸಮಸ್ಯೆಯನ್ನು ಬಗೆಹರಿಸಲಿಕ್ಕಾಗಲಿ ಹೋಗ್ಬೇಕಾಗ್ತದೆ. ಹೋದಾದಮೇಲೆ ವಾಪಸ್ ಮತ್ತೆ ತಾಲೂಕು ಪಂಚಾಯತಿಗೆ ಬಂದು ಚೆಕ್ಔಟ್ ಆಗಬೇಕಾದ್ರೆ ಸ್ವಲ್ಪ ಸಮಸ್ಯೆ. ಯಾಕಂದರೆ ಅಲ್ಲಿಂದ ಮತ್ತೆ ಟ್ರಾವೆಲ್ ಮಾಡಿ ಎಲ್ಲೋ ಹಳ್ಳಿಗೆ ಹೋಗಿರ್ತಾನೆ, ಎಲ್ಲೋ ಗ್ರಾಮ ಪಂಚಾಯತಿಗೆ ಹೋಗಿರ್ತಾನೆ MRW, ಮತ್ತು ವಾಪಸ್ ತಾಲೂಕು ಪಂಚಾಯತಿಗೆ ಬಂದು ಚೆಕ್ಔಟ್ ಆಗಬೇಕಾದ್ರೆ ಸ್ವಲ್ಪ ತೊಂದರೆ. ಹಾಗೆಯೇ ಗ್ರಾಮ ಪಂಚಾಯತಿ ಕಾರ್ಯಕರ್ತರಿಗೆ ಸಹಿತ, ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರಿಗೆ ಸಹಿತ ಇಂಥ ಒಂದು ಸಮಸ್ಯೆ ಭಾಳ ಕಾಡ್ತಾ ಇದೆ. ಅಂದರೆ ಗ್ರಾಮ ಪಂಚಾಯತಿಯಲ್ಲಿ ಸುಮಾರು 4, 5, 6 ಹಳ್ಳಿಗಳಿರ್ತಾವೆ. ಅವನು ಪಂಚಾಯತಿಯಲ್ಲಿ ಕುಂತು ಚೆಕ್ಕಿನ್ ಆದ್ಮೇಲೆ ಎಲ್ಲೋ ಒಂದು ಕಡೆ ಹಳ್ಳಿಯಾಗ ಅವನಿಗೆ ಕರೀತಾರೆ, ಅಂದರೆ ಕಾರ್ಯಕರ್ತರಿಗೆ ಕರೀತಾರೆ. ಕರೆದಾಗ ಆ ಸಮಸ್ಯೆಯನ್ನು ಬಗೆಹರಿಸಲಿಕ್ಕಾಗಲಿ, ಆ ಸಮಸ್ಯೆಯನ್ನು ಕೇಳೋದಕ್ಕಾಗಲಿ ಹೋಗಲೇಬೇಕಾಗ್ತದೆ. ನಾನು ವಾಪಸ್ ಚೆಕ್ಔಟ್ ಆಗಬೇಕು, ನಾನು ಇಲ್ಲಿ ಪಂಚಾಯತಿ ಬಿಟ್ಟು ಹೋಗೋಕ್ಕಾಗಲ್ಲ ಅಂತಂದರೆ ಅದು ಸಮಸ್ಯೆ ಆಗ್ತದೆ. ಹಾಗಾಗಿ ಅವರು ಏನು ಚೆಕ್ಔಟ್ ಆಗಿ ಹೋಗ್ತಾರಲ್ಲ, ಚೆಕ್ಔಟ್ ಅಂದರೆ ಚೆಕ್ಇನ್ ಆದ್ಮೇಲೆ ಚೆಕ್ಔಟ್ ಮಾಡಬೇಕಾದ್ರೆ ಅವರು ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಯಾವುದೋ ಹಳ್ಳಿಯಿಂದ ವಾಪಸ್ ಪಂಚಾಯತಿ ಬರಬೇಕಾದ್ರೆ ಅಲ್ಲಿ ಹಲವಾರು ಸಮಸ್ಯೆಗಳಿದೆ. ಅಂದರೆ ಚೆಕ್ಔಟ್ ಆಗೋಕ್ಕೆ ಇಲ್ಲಿ ಪಂಚಾಯತಿಗೆ ವಾಪಸ್ ಬರುವಾಗ ಆ ಹಳ್ಳಿಯಿಂದ ಅವನಿಗೆ ಸಾರಿಗೆ ವ್ಯವಸ್ಥೆ ಇರಲ್ಲ, ಅಥವಾ ಅಲ್ಲಿ ಏನಾದರೂ ಖಾಸಗಿ ವಾಹನಗಳನ್ನು ನಂಬಿಕೊಂಡು ಕಾಯ್ಬೇಕಾಗ್ತದೆ. ಖಾಸಗಿ ವಾಹನಗಳು ಯಾವಾಗ ಬರ್ತಾವೋ ಅಲ್ಲಿ ಗೊತ್ತಿರಲ್ಲ. ಎಲ್ಲ ಕಡೆಗೆ ಈಗೇನೋ ಹೇಳ್ತಾರೆ ಕೆಲವೊಂದು, ಈಗ ಈ ನಮ್ಮ ಈ ಕ್ಷೇತ್ರದಲ್ಲಿ ಇರದೆ ಹೊರಗಡೆ ಇರ್ತಕ್ಕಂಥ ಅಂಗವಿಕಲರ ಅಭಿಪ್ರಾಯ ಅಂದರೆ ಎಲ್ಲರಿಗೆ ಬಸ್ ಪಾಸ್ ಇದೆಯಲ್ಲ, ತೊಂದರೆ ಏನಿದೆ ಅಂತಕ್ಕಂಥ ವಿಚಾರ ಹಂಚ್ಕೊಂಡಿದ್ದಾರೆ. ಬಟ್ ಬಸ್ ಪಾಸ್ ಎಲ್ಲ ಕಡೆಗೆ ಬಸ್ಗಳಿರಲ್ಲ. ಕೆಲವೊಂದು ಹಳ್ಳಿಗಳಲ್ಲಿ ಬಸ್ ಬೆಳಿಗ್ಗೆ ಬಂದರೆ ಸಾಯಂಕಾಲ ಬರ್ತದೆ. ಅಂಥ ಸಮಸ್ಯೆ ಇದ್ದಾಗ ಒಂದು ಸಾಯಂಕಾಲ ಅಂದರೆ ಅದು 6 ಗಂಟೆ ಆಗಿರ್ಬೋದು, 7 ಗಂಟೆ ಆಗ್ಬೋದು. ಆದರೆ ಇವ್ರು ಏನು ಮಾಡಬೇಕು, 5 ಗಂಟೆ ಒಳಗಡೆ ಬಂದು ಚೆಕ್ಔಟ್ ಆಗ್ಬೇಕಲ್ಲ, ಅದು ದೊಡ್ಡ ಸಮಸ್ಯೆ ಆಗ್ತಾಯಿದೆ. ಜೊತೆಗೆ ಅಂಥ ಒಂದು ಸಮಸ್ಯೆ ಜೊತೆಗೆ ಇಲ್ಲಿ ಚೆಕ್ಔಟ್ ಆಗೋಕ್ಕೆ ಪಂಚಾಯತಿ ವಾಪಸ್ ಬಂದಾಗ ಅಲ್ಲಿ ಆ ಸಿಬ್ಬಂದಿ ಇರಲ್ಲ. ಚೆಕ್ಇನ್ ಆಗುವಾಗ ಏನು ಕಾಳಜಿ ತೋರಿಸ್ತಕ್ಕಂಥದ್ದು, ಚೆಕ್ಇನ್ ಆಗುವಾಗ ಏನು ಸ್ಪಂದಿಸ್ತಾರಲ್ಲ, ಅದು ಚೆಕ್ಔಟ್ ಆಗುವಾಗ ಸ್ಪಂದಿಸಲ್ಲ. ಸ್ಪಂದಿಸಲ್ಲ ಅಂದ್ರೇನು, ಅವರಿಗೂ ಹೋಗೋ ಅವಸರ ಇರ್ತದೆ. ಈ ಕಚೇರಿ ಗ್ರಾಮ ಪಂಚಾಯತಿಗಳು ಅದನ್ನು ಬಂದ್ ಮಾಡತಕ್ಕಂಥ ಅವಸರ ಇರ್ತದೆ. ಅವರಿಗೂ ಅಧಿಕಾರಿಗಳು ಎಲ್ಲೋ ಕರೆದಿರ್ತಾರೆ. ಆಮೇಲೆ ಕಂಪ್ಯೂಟರ್ ಆಪ್ರೇಟರ್ಗಳು ಪಾಪ ಅವ್ರಿಗೂ ಅಧಿಕಾರಿಗಳ ಒತ್ತಡ ಇರ್ತದೆ. ಅವರು ಕಂಪ್ಯೂಟರ್ ಆಪ್ರೇಟರ್ ಅಂದರೆ ಇಡೀ ಪಂಚಾಯತಿ ಎಲ್ಲ ದತ್ತಾಂಶಗಳು ಅದರಲ್ಲಿ ಅಳವಡಿಕೆ ಆಗಿರ್ತಾವೆ. ಅದ್ರ ಬಗ್ಗೆನೂ ಅವನು ಪಂಚಾಯತಿ PDO ಅವರು ಕರೆದಾಗ ಅವರು ಹೋಗಲೇಬೇಕಾಗ್ತದೆ ಮತ್ತು ಮೇಲಾಧಿಕಾರಿ ಕರೆದಾಗ ಹೋಗಲೇಬೇಕಾಗಿರ್ತದೆ. ಅಂಥ ಸಂದರ್ಭದಲ್ಲಿ ಪಂಚಾಯತಿಯಲ್ಲಿ ಅಲ್ಲಿ ಕಂಪ್ಯೂಟರ್ ವ್ಯವಸ್ಥೆ ಇರಲ್ಲ. ಕೆಲವೊಂದು ಕಡೆ ಕಂಪ್ಯೂಟರ್ ಚೆಕ್ಔಟ್ ಆಗ್ಬೇಕಾದ್ರೆ ಅದರಲ್ಲಿ ಒಂದರಲ್ಲಿ ಫೀಡ್ ಮಾಡಿರ್ತಾರೆ, ಇನ್ನೊಂದು ಸಿಸ್ಟಮಲ್ಲಿ ಫೀಡ್ ಮಾಡಿರಲ್ಲ. ಅಂಥ ಸಮಸ್ಯೆಗಳಾಗ್ತವೆ. ಹಾಗಾಗಿ ಇವತ್ತಿನ ದಿನ ತಮ್ಮ ಜೊತೆಗೆ ಹಂಚ್ಕೊಳ್ಳೋಕೆ ಬಂದಿದ್ದೇನೆಂದರೆ, ನಮಗೆ VRWಗಳು ಅಂದರೆ ನಮಗಂದರೆ ನಾನು ಒಬ್ಬ MRW ಕೆಲಸ ಮಾಡಿದ್ದೀನಿ, ಮುಂದೊಂದು ದಿನ ಬರ್ಬೋದು. ಹಾಗಾಗಿ ನಮ್ಮವ್ರ ಬಗ್ಗೆ ಏನು ಕಾಳಜಿ ಹೇಳೋದಂದರೆ, ನಮ್ಮವ್ರ ಬಗ್ಗೆ ಏನು ವಿಚಾರ ಹೇಳೋದಂದರೆ, ಚೆಕ್ಕಿನ್ ಆಗಬೇಕಾದ್ರೆ ನಮ್ಮವ್ರ ಬಗ್ಗೆ ಕಡ್ಡಾಯವಾಗಿ ಅಂದ್ರೆ ಅವ್ರು ಹೆಬ್ಬಟ್ಟು ಕೊಡಬೇಕು. ಆಮೇಲೆ ಬಟ್ಟಿನಲ್ಲಿ ಸಹಿತ ದುರುಪಯೋಗ ಮಾಡ್ಕೋತಾ ಇದ್ದಾರೆ. ಬಟ್ಟು ತಂಬು ಕೊಟ್ಟು ತಂಬನ್ನು ದುರುಪಯೋಗ ಮಾಡಿಕೊಂಡು ಅಲ್ಲಿ ಇದ್ದಂಥ ಏನೋ ಕಂಪ್ಯೂಟರ್ ಆಪರೇಟರ್ಗಳಿಗೆ ಅಥವಾ ಯಾವ ಸಿಬ್ಬಂದಿಯವರಿಗೆ ಹೊಂದಾಣಿಕೆಯಾಗಿ ಅದನ್ನು ದುರುಪಯೋಗ ಮಾಡ್ಕೋತಾ ಇದ್ದಾರೆ ಮತ್ತು ಕಳ್ಳಾಟ ಮಾಡ್ತಾ ಇದ್ದಾರೆ ಅನ್ನೋ ವಿಚಾರ ಬಂದಾಗ ನಮಗೆ ಒಬ್ಬರು ಹಿರಿಯರೊಬ್ಬರು ಸಲಹೆ ಕೊಟ್ಟರು. ನಮ್ಮ ಚರ್ಚೆಯ ಸಂದರ್ಭದಲ್ಲಿ ಅವರೇನು ಹೇಳಿದ್ರು, ಇಲ್ಲ ಇವರು ಮಾಡೋದು ಒಳ್ಳೆ ಕೆಲಸ, ಬಟ್ ಇವ್ರಿಗೆ ಚೆಕ್ಕಿನ ಇರಲಿ ಪರವಾಗಿಲ್ಲ, ಚೆಕ್ಕಿನ್ ಆದಮೇಲೆ ಚೆಕ್ಔಟು ಸ್ವಲ್ಪ ಸಮಸ್ಯೆ ಆಗ್ತಾಯಿದೆ, ಚೆಕ್ಔಟನ್ನು ಅವಕಾಶ ಕೊಟ್ಟು ಅಂದರೆ ರಿಯಾಯಿತಿ ಕೊಟ್ಟು ಚೆಕ್ಕಿನ್ ಆಗಬೇಕಾದ್ರೆ ತಂಬು ಬದಲಿ ಇವರಿಗೆ ಫೇಸ್ ಸ್ಕ್ರೀನ್, ಫೇಸ್ ರೀಡಿಂಗ್, ಅವು ಬಯೋಮೆಟ್ರಿಕ್ ಇರ್ತಾವಲ್ಲ, ಫೇಸ್ ರೀಡಿಂಗ್ ಬಯೋಮೆಟ್ರಿಕ್ ಅಂದರೆ ಈ ಬಯೋಮೆಟ್ರಿಕ್ ಹಾಜರಾತಿಯಲ್ಲಿ ತಂಬು ಕೊಡೋದ್ರ ಜೊತೆಗೆ ಫೇಸ್ ರಿಜಿಸ್ಟರ್ ಬಯೋಮೆಟ್ರಿಕ್ ಅಳವಡಿಸಿದ್ರೆ ಯಾವುದೂ ಸಹಿತ ಅಲ್ಲಿ ಸುಳ್ಳು ದಾಖಲಾತಿ ಸಲ್ಲಿಸಲಿಕ್ಕಾಗಲ್ಲ. ಯಾಕಂದ್ರೆ ಒಂದ್ಸತಿ ಫೇಸ್ ರಿಜಿಸ್ಟರ್ ಆಯ್ತಂದ್ರೆ ಅದೇ ವ್ಯಕ್ತಿ ಅಲ್ಲಿ ಬಂದು ಹಾಜರಾತಿ ಚೆಕ್ ಇನ್ ಮಾಡಬೇಕು. ಚೆಕ್ಔಟ್ ರಿಯಾಯಿತಿ ಕೊಡಿ. ಚೆಕ್ಔಟ್ ಅವರ ಪಂಚಾಯತಿಯಲ್ಲಿ ಕರೆಕ್ಟಾಗಿ 10:30ಗೆ ಬಂದು 10ರಿಂದ 10:30ಗೆ ಬಂದು ಚೆಕ್ ಇನ್ ಆದ್ಮೇಲೆ ಸ್ವಲ್ಪ ಅವ್ರಿಗೆ ಫೀಲ್ಡ್ ವರ್ಕ್ ಇರ್ತದೆ. ಆಮೇಲೆ ಕೆಲಸ ಒಂದೇ ಥರ ಕೆಲಸ ಇರಲ್ಲ, ಬೇರೆ ಬೇರೆ ಕೆಲಸದ ಜೊತೆಗೆ ಅವರು ಅಲ್ಲಿ ಇಲ್ಲಿ ಹೋಗ್ಬೇಕಾಗ್ತದೆ. ಅಂಥವ್ರಿಗೆ ಚೆಕ್ಔಟ್ ಕಡ್ಡಾಯ ಮಾಡಿದ್ರೆ ಅದರಲ್ಲಿ ಅವಕಾಶ ಕೊಟ್ಟು ಚೆಕ್ ಇನ್ನನ್ನು ಕಂಪಲ್ಸರಿ ಮಾಡಿ ಅಲ್ಲಿ ಫೇಸ್ ರಿಜಿಸ್ಟರ್ ಬಯೋಮೆಟ್ರಿಕ್ ಇರ್ತಕ್ಕಂಥ ವಿಚಾರ ಹೇಳಿದಾಗ ಇದು ನನಗೆ ಸೂಕ್ತ ಅನ್ನಿಸ್ತು. ಯಾಕಂದರೆ ಇವರಿಗೆ ಕಳ್ಳಾಟ ಆಡೋಕ್ಕೂ ಆಗಲ್ಲ. ಫೇಸ್ ರಿಜಿಸ್ಟರ್ ಆಯಿತು ಅಂದರೆ ಅವರು ಕಡ್ಡಾಯವಾಗಿ ಅಲ್ಲಿ ಬೆಳಿಗ್ಗೆ 10 ಗಂಟೆಗೆ ಏನು ಟೈಮ್ ನಿಗದಿ ಮಾಡಿದ್ರೆ ಅಲ್ಲಿ ಇರಬೇಕೆ. ಅಲ್ಲಿ ತಂಬು ಕೊಡೋದ್ರ ಜೊತೆಗೆ ಅವ್ರ ಫೇಸ್ ಅಂದ್ರೆ ರಿಜಿಸ್ಟರ್ ಆಗ್ತದೆ. ಇಲ್ಲಿ ಫೇಸ್ ರಿಜಿಸ್ಟರ್ ಆದ್ಮೇಲೆ ಬೇರೆಯವ್ರ ಫೇಸ್ ಅಲ್ಲಿ ಕೊಟ್ಟಾಗ ಅದು ತಂಬು ತಗೊಳ್ಳಲ್ಲ. ಇಂಥ ಒಂದು ನಿಯಮನ ಜಾರಿ ತಂದರೆ ನಮ್ಮ ಇಲಾಖೆ ದಯವಿಟ್ಟು ನಮ್ಮ ನಿರ್ದೇಶಕರಿಗೆ ಒಂದು ಮನವಿ ಮಾಡ್ಕೋದಂದರೆ, ನಮ್ಮ ಕಾರ್ಯಕರ್ತರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಇದು 100ಕ್ಕೆ 100 ಸತ್ಯ. ನಮ್ಮ ನಿರ್ದೇಶಕರ ಗಮನಕ್ಕೆ ತರ್ತಾ ಇದ್ದೀನಿ. ಇಲ್ಲಿ ಕೆಲವೊಬ್ಬರು ಕಳ್ಳಾಟ ಆಡೋದ್ರಿಂದ ಇಲಾಖೆಗೆ ಪೂರ ಕೆಟ್ಟ ಹೆಸರು ಬರ್ತಾ ಇದೆ. ಆ ಕೆಟ್ಟ ಹೆಸರನ್ನು ನಮ್ಮವ್ರ ಬಗ್ಗೆ ಕೆಟ್ಟ ಹೆಸರು ಹೋಗಲಾಡಿಸ್ಬೇಕಾದ್ರೆ ನಮ್ಮ ಪ್ರಾಮಾಣಿಕ ಕಾರ್ಯಕರ್ತರಿಗೆ ಒಂದು ಸ್ವಲ್ಪ ಸಹಕಾರ ಮಾಡಿದ್ರೆ ನಮ್ಮವರು ಸಹಿತ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಇಲಾಖೆ ಹೇಳಿದಂಥ ಎಲ್ಲ ಯೋಜನೆಗಳ ಬಗ್ಗೆ ಪಂಚಾಯತ್ ವ್ಯಾಪ್ತಿ ಅಂಗವಿಕಲರಿಗೆ ಮಾಹಿತಿ ಕೊಟ್ಟು ಎಲ್ಲ ಯೋಜನೆಗಳಿಗೆ ಅವರು ಅರ್ಜಿ ಹಾಕಿಸುವಂಥ ಪ್ರಯತ್ನ ಮಾಡ್ತಾರೆ ಮತ್ತು ಕೇಳಿದ ಮಾಹಿತಿ ಕಡ್ಡಾಯವಾಗಿ ಕೊಡ್ತಾರೆ.
ಅದಕ್ಕಾಗಿ ನಮ್ಮವರಿಗೇನು ಈ ಒಂದು ಬಯೋಮೆಟ್ರಿಕ್ ತಂಬು ಕೊಡುವ ಒಂದು ಯೋಜನೆ ತಂದಿರಲ್ಲ, ಇದು ಒಳ್ಳೆಯದು ಯೋಜನೆ. ಇವರಿಗೆ ಮುಂದಿನ ಫ್ಯೂಚರ್ಗೆ ಒಳ್ಳೆಯ ಅವಕಾಶವೂ ಸಹಿತ ಪರೋಕ್ಷವಾಗಿ ತಾವು ಕಲ್ಪಿಸಿಕೊಟ್ಟಂಗಾಗಿದೆ ಮಾನ್ಯ ನಿರ್ದೇಶಕರು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಮತ್ತು ವಿಶೇಷ ಚೇತನರ ಹಿರಿಯ ನಾಗರಿಕರ ಸಚಿವರು ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು. ನಿಮಗೆ ನಮ್ಮ ಚಾನಲ್ ಮೂಲಕ ಇದ್ರ ಬಗ್ಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ. ಯಾಕಂದರೆ ಇವರಿಗೆ ದಾಖಲಾತಿಗಳಿರಲಿಲ್ಲ. ಯಾವುದೋ ಒಂದು ಕಾಗದ ಮೇಲೆ ಹಾಜರಾತಿ ಇದ್ದಾಗ ಅದು ಕಾಯ್ದುಕೊಂಡು ಇಲಾಖೆ ಕಾಯ್ದುಕೊಂಡು ಹೋಗ್ತಕ್ಕಂಥದ್ದು ದೊಡ್ಡ ಸಮಸ್ಯೆ ಮುಂದೊಂದು ದಿನ ಎಂದಾದರೂ ಕೇಳಿದ್ರೆ. ಅದಕ್ಕಾಗಿ ಬಯೋಮೆಟ್ರಿಕ್ ಹಾಜರಾತಿ ಒಳ್ಳೆಯದು. ಆದರೆ ಇದರಲ್ಲಿ ಒಂದು ಸ್ವಲ್ಪ ಬದಲಾವಣೆ ಮಾಡಿ ನಮ್ಮವರಿಗೆ ಚೆಕ್ಔಟನ್ನು ರಿಯಾಯಿತಿ ಕೊಟ್ಟು ಚೆಕ್ಕಿನನ್ನು ಕಡ್ಡಾಯವಾಗಿ ಫೇಸ್ ರಿಜಿಸ್ಟರ್ ಬಯೋಮೆಟ್ರಿಕ್ ತಂದು ಅವರಿಗೂ ಸಹಿತ ದುಡಿಯೋಕ್ಕೆ ಅವಕಾಶ ಮಾಡಿಕೊಡಿ. ಅವರಿಗೂ ಸಹಿತ ಇಂಥ ಒಂದು ಪ್ರಾಮಾಣಿಕ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರಿಗೆ ಒಂದು ತಾವು ತಮ್ಮ ಸಹಕಾರ ನೀಡಿ ಅಂತೇಳಿ ಇವತ್ತಿನ ದಿನ ತಮ್ಮ ಈ ವಿಡಿಯೋ ಮೂಲಕ ವರದಿಯನ್ನು ಹಂಚ್ಕೊಳ್ತಾ ಇದ್ದೀನಿ. ಇಲ್ಲಿ ನಮ್ಮವರಿಗೆ ಚೆಕ್ಔಟ್ ರಿಯಾಯಿತಿ ಕೊಡಿ ಅಂದರೆ ಬಯೋಮೆಟ್ರಿಕಲ್ಲಿ ಚೆಕ್ಔಟ್ ರಿಯಾಯಿತಿ ಕೊಟ್ಟು ಚೆಕ್ ಇನ್ ಮಾಡುವಾಗ ಫೇಸ್ ರಿಜಿಸ್ಟರ್ಡ್ ಬಯೋಮೆಟ್ರಿಕ್ ಇಂಥ ಒಂದು ಅಟೆಂಡೆನ್ಸನ್ನು ಜಾರಿ ತೊಗೊಂಬರಿ. ಯಾಕಂದರೆ ನಮ್ಮ ವಿಶೇಷ ಚೇತನರಿಗೆ ಕಾಯ್ದಿರಿಸಿದ ಅನುದಾನ ಪ್ರತಿಯೊಂದು ತಾಲೂಕು ಪಂಚಾಯಿತಿಯಲ್ಲಿ ಮತ್ತು ಗ್ರಾಮ ಪಂಚಾಯಿತಿಯಲ್ಲಿ ಮತ್ತು ಪುರಸಭೆ, ನಗರಸಭೆಗಳಲ್ಲೆಲ್ಲ ಇರ್ತದೆ. ಆ ಎಲ್ಲ ಕಾರ್ಯಕರ್ತರಿಗೆ ಅದೇ ಅನುದಾನದಲ್ಲಿ ಒಂದು ಅವಕಾಶ ಕೊಟ್ಟು ಅಂಥ ಒಂದು ಫೇಸ್ ರಿಜಿಸ್ಟರ್ಡ್ ಬಯೋಮೆಟ್ರಿಕ್ ಮಷೀನನ್ನು ಅಳವಡಿಸಿದರೆ ದಯವಿಟ್ಟು ನಮ್ಮವರು ಪ್ರಾಮಾಣಿಕ ಕೆಲಸ ಮಾಡ್ತಾರೆ. ಅವರಿಗೂ ಒಂದು ಅವಕಾಶ ಕೊಟ್ಟಂಗೆ ಆಗ್ತದೆ. ಅವರಿಗೂ ಒಂದು ಸ್ವಲ್ಪ ರಿಲೀಫ್ ಮೈಂಡ್ಲಿ ಕೆಲಸ ಮಾಡ್ತಾರೆ. ಅದಕ್ಕಾಗಿ ಈ ಒಂದು ವಿಡಿಯೋ ಮೂಲಕ ರಾಜ್ಯ ಸರ್ಕಾರಕ್ಕೆ ಮತ್ತು ಇಲಾಖೆಗೆ, ಮಾನ್ಯ ಸಚಿವರಿಗೆ ನಮ್ಮ ಚಾನಲ್ ಮೂಲಕ ಮನವಿ ಮಾಡಿಕೊಂಡು ಈ ಒಂದು ವರದಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.